ಭೀಮ್ ಧ್ವನಿ ನ್ಯೂಸ್ಗೆ ಸ್ವಾಗತ. ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು. Social Democratic Party of India Bagalkot ವಿಧಾನಸಭಾ ಕ್ಷೇತ್ರ ಸಮಿತಿಯ ಅಧ್ಯಕ್ಷರು ಆದ ಕಾಸಿಂ ಗೊಳಸಂಗಿ ಅವರ ನೇತೃತ್ವದಲ್ಲಿ ಎಪ್ಪತ್ತೊಂಬತ್ತನೇ ಸ್ವತಂತ್ರ ದಿನಾಚರಣೆಯನ್ನ ಆಚರಣೆ ಮಾಡಲಾಗಿದೆ. ಎಸ್ಡಿಪಿಐ ಬಿಲ್ ಕೆರೂರ ಗ್ರಾಮದ ಅಧ್ಯಕ್ಷರು ಆದ ಹುಸೇನ ಹಳ್ಳೂರ್ ಎಪ್ಪತ್ತೊಂಬತ್ತನೇ ಸ್ವತಂತ್ರ ದಿನಾಚರಣೆ ಕುರಿತು "ಏಕತೆ, ನ್ಯಾಯ, ಸಹಬಾಳ್ವೆ ಇದು ಕೇವಲ ಮೂರು ಪದಗಳ ಘೋಷಣೆಯಲ್ಲ, ನಮ್ಮ ದೇಶದ ಅಧ್ಯಾತ್ಮವನ್ನ ಪ್ರತಿಬಿಂಬಿಸುವ ಶಾಶ್ವತ ಮೌಲ್ಯಗಳು. ಇಂದು ನಾವು ಆಚರಿಸ್ತಾ ಇರುವ ಸ್ವಾತಂತ್ರ್ಯ ನಮ್ಮ ಪೂರ್ವಜರು ತ್ಯಾಗ, ಹೋರಾಟ ಮತ್ತು ಬಲಿದಾನಗಳಿಂದ ಕಟ್ಟಿಕೊಟ್ಟ ಅಮೂಲ್ಯ ಕೊಡುಗೆ. ಈ ದಿನ ಕೇವಲ ಹಬ್ಬವಲ್ಲ, ಇದು ನಮ್ಮ ಇತಿಹಾಸದ ನೆನಪು, ನಮ್ಮ ಕರ್ತವ್ಯದ ಸ್ಮರಣೆ. ನಾವು ಪ್ರತಿಯೊಬ್ಬರು ಕೂಡ ನಮ್ಮ ಹೊಣೆಗಾರಿಕೆಯನ್ನ ಅರಿತು ಸ್ವಾತಂತ್ರ್ಯವನ್ನ ರಕ್ಷಿಸೋಣ, ರಾಷ್ಟ್ರವನ್ನ ಉಳಿಸೋಣ, ನ್ಯಾಯವನ್ನ ಪಾಲಿಸೋಣ, ಎಲ್ಲರಿಗೂ ಸಮಾನ ಹಕ್ಕು ಹಾಗೂ ಅವಕಾಶ ಕೊಡೋಣ ಅಂತ ಮಾತನಾಡಿದರು. ಈ ಸಂದರ್ಭದಲ್ಲಿ ಅಲ್ತಾಫ್ ಬೇನೂರ್, ಬಾಗಲಕೋಟೆ ವಿಧಾನಸಭಾ ಕ್ಷೇತ್ರ ಸಮಿತಿಯ ಪ್ರಧಾನ ಕಾರ್ಯದರ್ಶಿಯಾದ ಸದ್ದಾಮುಲ್ಲಾ, ಮೈಬೂಬಾ ಹಡಗಲಿ, ಮೋಹಿನ್ ಕಲಾದಗಿ, ಅಲ್ತಾಫ್ ಮದರಿ, ಹರ್ಷದ ಬಾದಾಮಿ, ಹೈದರ್ ಸಂತಿ ಶಿರೂರ್, ಸಾದೆ ಕಾಂಟ್ರಾಕ್ಟರ್, ಸೈಯದ್ ಇಳಕಲ್, ರೌಫ್ ಚೌಧರಿ, ಪಕ್ಷದ ಕಾರ್ಯಕರ್ತರು ಮತ್ತು ಹಿತೈಷಿಗಳು ಉಪಸ್ಥಿತರಿದ್ದರು.
ಇವತ್ತೇನೈತಿ, ಇವತ್ತು ಒಬ್ಬ ಹಿಂ- ಒಬ್ಬ ಅನ್ಯ ಧರ್ಮದವ ಇವತ್ತು ಮುಸಲ್ಮಾನ್ಗೆ ಕೇಳ್ತಾನ, ನೀವು ಆತಂಕ ಅದೀರಿ, ನೀವು ಜಿಹಾದ್ ಅದೀರಿ, ನೀವೇನೈತಪ್ಪ ದೇಶದ್ರೋಹಿ ಅದೀರಿ. ಇವತ್ತೇನೈತಪ್ಪ ಅಂದ್ರ ಪುಲ್ಗಾಮದ ಅಂದ್ರೆ ಏನೈತಪ್ಪ ಅಂದ್ರೆ ಸಿಂಧೂರದ ಒಂದು ಆಪರೇಷನ್ ನಂತರ ಒಂದು ದೇಶದಲ್ಲಿ ಏನೈತಪ್ಪ ಅಂದ್ರೆ ಒಂದು ಗೂಢಚಾರಿ ಇಲಾಖೆ ವತಿಯಿಂದ ಒಂದು ಅನೌನ್ಸ್ಮೆಂಟ್ ಆಯ್ತು. ಸುಮಾರು ಇಪ್ಪತ್ತು ಏನಪ್ಪ ಅಂತಂದ್ರ ಪಾಕಿಸ್ತಾನದ ಜಾಸೂಸ್ಗಳು ಸಿಕ್ಕರು, ಸುಮಾರು ಜಾಸೂಸ್ಗಳು ಸಿಕ್ಕರು. ಅವು ಏನೈತಪ್ಪ ಅಂದ್ರೆ ಯಾರು ಜ- ಯಾರು ಜಾಸೂಸ್ ಆಗಿದ್ದರು ನಿಮಗೆ ಎಲ್ಲ ತಿಳಿದಿರುವಂತವಾಗಿದೆ. ಅದರಲ್ಲೇ ಕೇವಲ ಒಬ್ಬರು ಮುಸಲ್ಮಾನರು ಇರಲಿಲ್ಲ. ಆ ಜಾಸೂಸಿ, ಪಾಕಿಸ್ತಾನ ಜಾಸೂಸಿ ಒಳಗೆ ಒಬ್ಬರು ಮುಸಲ್ಮಾನ್ ಇರಲಿಲ್ಲ. ಆದ್ರೆ ಇವತ್ತ ಮುಸಲ್ಮಾನರ ಬಗ್ಗೆ ಮಾತಾಡುವಂತ ಹಕ್ಕು ಯಾರು ಕೊಟ್ಟಿದ್ದಾರೆ ಇವರಿಗೆ? ಮುಸಲ್ಮಾನರು ಇವತ್ತೇನೈತಿ ಆ ದಲಿತರಾಗ್ಲಿ ಮುಸಲ್ಮಾನರ ಮೇಲೆ ಅನ್ಯಾಯ, ದೌರ್ಜನ್ಯ, ಅತ್ಯಾಚಾರ, ಆಕ್ರಮಣ ಇವೆಲ್ಲ ನಡೆದಿದ್ದರು. ನಾವು ಸ್ವತಂತ್ರ ಭಾರತದಲ್ಲಿ ಇದ್ದೇವೇನೋ ಏನೋ ಬ್ರಿಟಿಷರ ಭಾರತದಲ್ಲಿ ಇದ್ದೇನೋ ಅನ್ನೋ ವಿಚಾರಗಳನ್ನು ಬರ್ತಿದ್ದಾವೆ. ನನ್ನ ನನ್ನ ಪ್ರೀತಿಯ ಜನರೇ, ಇವತ್ತು ಇದೇ ಪರಿಸ್ಥಿತಿಯಲ್ಲಿ ನಾವು ಮುಂದುವರೆದಿದ್ದ ಕರೆ ಅಂತಂದ್ರೆ ನಮ್ಮ ಮಕ್ಕಳ ಭವಿಷ್ಯಕ್ಕೆ ನಾವು ಏನೈತಿ ಕಂಟಕವನ್ನು ತರಲಾಗುತ್ತದೆ. ಆದ ಕಾರಣ ನಮ್ಮ ದೇಶ, ನಮ್ಮ ಸಂವಿಧಾನ, ನಮ್ಮ ಭಾರತವನ್ನು ನಾವು ಉಳಿಸಲು ನಮ್ಮ ರಕ್ತವನ್ನು ನಾವು ಹಿರಿಯರು ಕೊಟ್ಟಿದ್ದಾರೆ. ಆದರೂ ಈ ಮಾ ಈ ಭಾರತವನ್ನು ಉಳಿಸಲು ನಾವು ಹಮೇಶಾ ನಾವೇನೈತಿ ಸಿದ್ಧ ಇದೆ ಅಂತ ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ.